ನಿಮ್ಮೆಲ್ಲರನ್ನು ಚೆನ್ನಾಗಿಟ್ಟಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ವಿಶೇಷವಾಗಿ ಅಶ್ವತ್ಥ ನಾರಾಯಣ ಅವರು ಇಷ್ಟೊಂದು ಜನ ಈ ಊರಿನಲ್ಲಿ ಇಂಥ ಒಳ್ಳೆ ಕಾರ್ಯ ಅಂದರೆ ದೇವತಾ ಕಾರ್ಯಕ್ರಮ ಮಾಡಿ ಪ್ರತಿ ವರ್ಷವೂ ಎಲ್ಲ ಸ್ನೇಹಿತರನ್ನು ಕರೆದು ವೇದಿಕೆ ಮೇಲೆ ಗೌರವ ಕೊಟ್ಟಿದ್ದಾರೆ. ಅವ್ರಿಗೂ ಭಗವಂತ ಎಲ್ಲ ರೀತಿಯ ಒಂದು ಶಕ್ತಿಯನ್ನು ತುಂಬಲಿ. ಯಾಕೆಂದರೆ ಊರಿನ ಬೆಳವಣಿಗೆಗೆ ಬಹಳ ಸಾರ್ಥಕವಾದ ಒಂದು ಬದುಕನ್ನು ಮಾಡ್ತಿರ್ತಕ್ಕಂಥ ಅಶ್ವತ್ಥ ನಾರಾಯಣವ್ರಿಗೆ ನನ್ನ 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 ನಮನಗಳು.
ದಯವಿಟ್ಟು ವಿನಂತಿಸ್ಕೊಂತಾ ಇದ್ದೀವಿ. ಅಲ್ಲಿ ನಮ್ಮ ತಿಪ್ಪದೊಡ್ಡಿ ವಿಲೇಜ್ ಇದೆ, ತಾವು ಬರಲೇಬೇಕು ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಕ್ಕೆ ಅವರು ಬಂದಿದ್ದಾರೆ. ದಯವಿಟ್ಟು ಕ್ಷಮಿಸಬೇಕು, ಯಾಕಂದ್ರೆ ನಾನು ಫುಲ್ ಆರ್ಗನೈಸೇಷನ್ ಮಾಡ್ಕೊಂಡಿಲ್ಲ, ತಡವಾಯಿತು. ದಯವಿಟ್ಟು ನಮ್ಮ ಸಾರ್ ನಮ್ಮನ್ನ ಕ್ಷಮಿಸಬೇಕು. ಅವ್ರಿಗೆ ನಮ್ಮ ತಿಪ್ಪದೊಡ್ಡಿ ಕಾಶಿ ವಿಶ್ವನಾಥ ಟ್ರಸ್ಟ್ ಇಂದ ಅವರಿಗೆ ಸನ್ಮಾನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ನಾವು ಇಲ್ಲಿ ಗಡಿ ಪ್ರದೇಶದಲ್ಲಿ ಇದ್ದೀವಿ ಸರ್, ನಾವು ಎಲ್ಲ ನೀವು ನಮ್ಮ ಹಿಂದೂಗಳು ತುಂಬ ಜಾಸ್ತಿ ಇದ್ದಾರೆ ಇಲ್ಲಿ, ಅವರಿಗೆ ಸ್ವಲ್ಪ ಈ ಭಗವದ್ಗೀತೆ ಬಗ್ಗೆ ಎಲ್ಲ ಅವ್ರಿಗೆ ಹೇಳಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡಿದೆ. ಬಂದು ಗ್ಯಾರಂಟಿ ಎಲ್ಲ ಸ್ಕೂಲ್ಗಳು ನನಗೆ ಹೇಳಿದ್ರು, ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಸ್ಕೂಲ್ಗಳು ನನಗೆ ಪರಿಚಯ ಮಾಡಿಕೊಡಿ, ಎಲ್ಲ ಸ್ಕೂಲಲ್ಲೂ ಹೋಗಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ನಮ್ಮ ಭಗವದ್ಗೀತೆ ಬಗ್ಗೆ ಎಲ್ರಿಗೂ ಹೇಳೋಣ ಅಂತ ಹೇಳಿದ್ರು. ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ತುಂಬ ಧನ್ಯವಾದಗಳು.
ಮುಳಬಾಗಿಲು ತಾಲೂಕಿನ ತಿಪ್ಪದೊಡ್ಡಿಯ ಎಲ್ಲ ನಾಗರಿಕ ಮಹಾಶಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮೆಲ್ಲರ ಅಭ್ಯರ್ಥಿಗಳು, ನಮ್ಮ ಭಾವಿ ಶಾಸಕರು ಆದಂತಹ ನಮ್ಮ ರಮೇಶ್ ಅವರೇ, ಮತ್ತೆ ಭಾವಿ ಕಾರ್ಪೊರೇಟರ್ ಆದಂತಹ ನಮ್ಮ ರವಿ ಅವರೇ, ಮತ್ತೆ ಎಲ್ಲ ನಮ್ಮ ಸ್ನೇಹಿತರಾದಂತಹ ಕಿಶೋರ್ ಅವರೇ ಮತ್ತು ಈ ಕಾರ್ಯಕ್ರಮದ ಕೇಂದ್ರ ವ್ಯಕ್ತಿಗಳಾದಂತಹ ನಮ್ಮ ಅಶ್ವಥ್ ನಾರಾಯಣ ಅವರೇ, ನಮ್ಮ ಸ್ನೇಹಿತರಂತ ಬಿ ಟಿ ಮಂಜುನಾಥ್ ಅವರೇ ಮತ್ತು ಎಲ್ಲ ಈ ರಸಸಂಜೆ ಕಾರ್ಯಕ್ರಮವನ್ನ ನೋಡೋದಕ್ಕೆ ತಾವೆಲ್ಲ ಈ ನಮ್ಮ ಗ್ರಾಮದ ಎಲ್ಲ ಜನರು, ನಾಗರಿಕರಲ್ಲಿ ಭಾಗವಹಿಸುವಂತದ್ದು ನಿಮ್ಮೆಲ್ಲರಿಗೂ ಸಹ ಅಶ್ವಥ್ ನಾರಾಯಣ ಅವರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಅರ್ಥ ಆಗ್ತದೆ. ಹಾಗೇನೆ ಅಶ್ವಥ್ ನಾರಾಯಣ ಅವರು ತಮ್ಮ ಸಮಾಜಮುಖಿ ಸೇವೆಗಳಿಂದ ತುಂಬಾ ಹೆಸರುವಾಸಿಯಾಗಿದ್ದಾರೆ. ಅಷ್ಟೊಂದು ದೊಡ್ಡ ವಾಣಿಜ್ಯೋದ್ಯಮಿಗಳಾಗಿ ತುಂಬಾ ಡೌನ್ ಟು ಅರ್ತ್ ಇದ್ದಾರೆ ಅವರು, ನಮ್ಮ ಅಶ್ವಥ್ ನಾರಾಯಣ ಅವರು. ನನಗೆ ಅವರ ಪರಿಚಯ ಆಗಿ ಕೆಲವೇ ದಿನಗಳಾಯ್ತು. ಆದ್ರೆ ಅವರ ಸರಳತನ ಮತ್ತು ಅವರ ಒಳ್ಳೆತನ ನೋಡಿ ನನಗೂ ಸಹ ಅವರು ಆಹ್ವಾನ ಕೊಟ್ಟಂತ ಈ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸ್ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬಂದಿದ್ದೀನಿ. ನಿಮ್ಮೆಲ್ರಿಗೂ ಸಹ ಈ ಕಾರ್ತಿಕ ಸೋಮವಾರದಂದು ತಮಗೆಲ್ಲರೂ ಸಹ ದೇವರು ಆಯುಷ್ಯ, ಆರೋಗ್ಯ, ಕೀರ್ತಿ ಎಲ್ಲನೂ ತಂದುಕೊಳ್ಳಿ ಅನ್ನೋ ಮಾತು ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.
ನಾಯಕರಾದಂತಹ ಮಡೆನೂರ್ ಮನು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾರೆ.
ವಾಸನ್ ಡೈರೆಕ್ಷನ್ ಕೇಳ್ತಾ ಇರ್ತೀನಿ, ಏನನ್ನ ಯಾವ ಥರ ಮಾಡಬೇಕು ಅಂತ. ಅವರೇ ನಮಗೆ ನಮ್ಮ ಇದಕ್ಕೆ ಒಂದು ನಿರ್ದೇಶನ ನಿರ್ದೇಶನ ಅಂತ ಹೇಳ್ಬೋದು ಅವ್ರದ್ದು. ಅವ್ರದ್ದು ಇದು ಏನೇ ಮಾಡಿ ಇದು ಮಾಡ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. ಇವತ್ತು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಸಂಘದವರೆಲ್ಲ ಬಂದು ನಮಗೆ ಸನ್ಮಾನ ಮಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಧನ್ಯವಾದಗಳು.